ಎರಡನೇದು, ಎಲ್ಲಿ ಹೈದರಾಬಾದ್ ಕರ್ನಾಟಕ ಕಲ್ಯಾಣ ಕರ್ನಾಟಕದಾಗ ಮೊನ್ನೆ ಲೋಕಸಭಾ ಇಲೆಕ್ಷನ್ದಾಗ ಹೀನಾಯವಾಗಿ ನಮ್ಮ ಪಕ್ಷ ಎಲ್ಲಿ ಸೋತಿದೆ ಅಲ್ಲಿ ಸಂಘಟನೆ ಮಾಡ್ಲಕ್ ಬಂದಿದ್ದೀವಿ ಹೊರತು ನಮ್ದೇನು ಸ್ವಾರ್ಥ ಇಲ್ಲ. ಏನ್ ಸ್ವಾರ್ಥ ಐತ್ರಿ? ನಾ ಏನ್ ಇಲ್ಲಿ ಬಂದು ನಿಂತ್ಕೊಂಡಿದ್ದೀನಿ ನಾನು ರಾಯಚೂರ್ಕ, ನಾನು ನಿಂದ್ರಲಕ್ ಬರೋದಿಲ್ಲ, ಎಷ್ಟೇ ಐತವ್. ನಾವು ಬಂದಿದ್ದು ನಾಳೆನ ಡಿಲಿಮಿಟೇಷನ್ ಆಗ್ತದ, ಲೋಕಸಭಾ ಸೀಟ್ ಹೆಚ್ಚಾಗ್ತಾವು, ವಿಧಾನಸಭಾ ಸೀಟ್ ಹೆಚ್ಚಾಗ್ತಾವು. ಅದು ಒಂದು ಡಿಲಿಮಿಟೇಷನ್ ಇನ್ನೊಂದು ಈ ವರ್ಷ ಜನಗಣತಿ ಆಯ್ತಂದ್ರೆ ಮುಂದಿನ ವರ್ಷ ಸ್ಟಾರ್ಟ್ ಆಗ್ತದೆ. ಅದಕ್ಕೆ ನಾ ಹೇಳ್ತಾ ಇದ್ದೀನಿ ಬಂಧುಗಳೇ, ನೀವು ಜಾಗೃತಿ ಆಗ್ರಿ. ಇದೇನು ಪಕ್ಷಾತಿಲ್ಲ. ಯಾರಿಗೆ ರೈತರ ಬಗ್ಗೆ, ಮಠ ಮಂದಿರಗಳ ಬಗ್ಗೆ, ನಮ್ಮ ದೇಶದ ಬಗ್ಗೆ ಕಳಕಳಿದೆ, ನೀವು ಹೊರಗೆ ಬರ್ರಿ. ಲೀಡರ್ ಮಾಡೋರು ಜನ ಅದಾರ. ನಾವು ಕಾರ್ಯಕರ್ತರು ಇದ್ದೀವಿ, ನಾವು ಜಮಖಾನೆ ಹಚ್ತಿದ್ದೀವಿ, ನೀರಿನ ಚರಿಗೆ ತಂದು ಇಡ್ತಿದ್ದೀವಿ. ಜನ ನಮ್ಮನ್ನ MLA ಮಾಡಿದ್ರು, MP ಮಾಡಿದ್ರು, ವಿಧಾನ ಪರಿಷತ್, ವಾಜಪೇಯಿ ಸರ್ಕಾರನಾಗ ಮಂತ್ರಿ ಮಾಡಿದವ್ರು ಜನ ಅದಾರ. ಯಾರು ಬೆಂಗಳೂರಿನಾಗ ಕೂತವ್ರು ನಮ್ಮ ಲೀಡರ್ ಮಾಡಿಲ್ಲ. ನಮ್ಮದು ದುಡಿಕೈತಿ, ಬೆವರೈತಿ, ಅದಕ್ಕೆ ನಾವು ಲೀಡರ್ ಆಗೀವಿ. ಯಾವುದೇ ಕೃಪಾ ಪೋಷಿತದಿಂದ ನಾವು ಆದವರಲ್ಲ. ರಮೇಶ್ ಜಾರಕಿಹೊಳಿ ಅವ್ರ ತಾಕತ್ ಮ್ಯಾಗನೇ ಆದವರು. ಬಾಗಲಕೋಟ್ಲಿಂದ ಹೋಗಿ ಬೆಂಗಳೂರಿನಾಗ MLA ಆದವರು. ಸಿದ್ದೇಶಣ್ಣ ಅಂತೂ ಇಡೀ ಜೀವನ ಅವ್ರ ತಂದೆಯವರಂತೂ ನನ್ನ ಜೋಡನೆ MLA MP ಇದ್ರು. ದೇವ್ರಂತ ಮನುಷ್ಯ ಸಿದ್ದೇಶ್ವರ. ನಾನು ನೋಡಿನ ಜಿ ಮಲ್ಲಿಕಾರ್ಜುನಪ್ಪನವ್ರು. ನಾವೆಲ್ಲ ಪಕ್ಷ ಕಟ್ಟೀವ್ರಿ. ತಾಗ್ಬಿಟ್ಟು ತೋಗ್ಬಿಟ್ಟು ಬಂದು ಸುಮ್ಮ ಹೊಸ ಡ್ರೆಸ್ ಹಾಕೊಂಡು ಲಕ್ಕ ಲಕ್ಕ ಹೊಳ್ಕೋತ ಪೌಡರ್ ಹಚ್ಕೊಂಡು ಅಡ್ಡಾಡೋ ಮಕ್ಕಳಲ್ಲ. ನಾವು ಗ್ರೌಂಡ್ದಾಗ ಅದೀವಿ. ಬಂಗಾರಪ್ಪ ಸಾಹೇಬ್ರು ಹೆಂಗಿದ್ರು, ಇನ್ನಾಗ ನಮ್ಮ ಅರವಿಂದ್ ಅವ್ರು ಹೇಳಕತ್ತಿದ್ರು, ರಾಯಚೂರು ಜಿಲ್ಲೆದಾಗ ಬಂಗಾರಪ್ಪ ಸಾಹೇಬ್ರಂದ್ರ ಒಬ್ಬ ಹಂಗೆ ನಮ್ಮಂಗೆ ನಾವ್ ಹೆಂಗೆ ಅದೀವಲ್ಲ ಈಗ, ನಾವೆಲ್ಲ ಡೂಪ್ಲಿಕೇಟ್ ಬಂಗಾರಪ್ಪ ಇದ್ದವ್ರು ಯಾವ ಮಗನಿಗೂ ಅನ್ಸೋದಿಲ್ಲ, ಯಾರಿಗೂ ಅಪ್ಪಾಜಿ ಅನ್ನೋದಿಲ್ಲ. ನಾವೇನು ನಮ್ಮ ತಂದೆ ತಾಯಿಗಟ್ಟೆ ಅಪ್ಪಾಜಿ, ನಮ್ಮ ಗುರುಗಳಿಗೆ ಅದು ಸಿದ್ದೇಶ್ವರಪ್ಪರಿಗಟ್ಟೆ ಕಾಲು ಮುಗಿತೀವಿ. ಬಹಳ ಸ್ವಾಮಿಗಳು ನಾ ಕಾಲು ಮುಗಿಲಕ್ಕೆ ಹೋಗೋದಿಲ್ಲ, ಅವು ಏನು ಅದಾವ ಗೊತ್ತಿಲ್ಲ ಅಂತ ಹೇಳಿ. ನಾವೆಲ್ಲ ಗಟ್ಟಿ ಇದೀವಿ. ನಾವು ಜಮೀನದಿಂದ ಬಂದವರು, ನಡ್ಬರ್ಕ ಬಂದ ಲೀಡರ್ ಆದವರಲ್ಲ, ಕಷ್ಟದಿಂದ ಒಂದು ಪಕ್ಷ ಕಟ್ಟಿದವ್ರು ಬಂಧುಗಳೇ. ಅದಕ್ಕೆ ಯಾರು ನಾವು ಮಾಧ್ಯಮದವ್ರಿಗೆ ಹೇಳ್ತೀನಿ, ನಾವು ಬಂದಿದ್ದ ಉದ್ದೇಶ ಜನರ ಸಲುವಾಗಿ, ನಮ್ದು ಯಾರ ವಿರುದ್ಧನೂ ಇಲ್ಲ. ಅದಕ್ಕೆ ನಾವು ವಿನಂತಿ ಮಾಡ್ಕೋತೀನಿ ಬಂಧುಗಳೇ, ಈ ಹೋರಾಟ ಇಟ್ಟಕ್ಕೆ ನಿಲ್ಲಿಸೋದಿಲ್ಲ. ನಾವೆಲ್ಲ ನಿರ್ಣಯ ಮಾಡಿದ್ದೀವಿ, 2ನೇ ತಾರೀಕಿಗೆ ನಾವು ದಿಲ್ಲಿಗೆ ಹೋಗ್ತಾ ಇದ್ದೀವಿ. ನಾವೆಲ್ಲ ಕಮಿಟಿಯವ್ರು ಹೋಗಿ ಜಗದಾಂಬಿಕಾ ಪಾಲ್ ಅವ್ರೇನು ನಮ್ಗೆ ಹೇಳ್ಯಾರಲ್ಲ, ಇಡೀ ಕರ್ನಾಟಕದ ಒಂದು ರಿಪೋರ್ಟ್ ತಗೊಂಡು ಬರತ್ತೇನು ಹೇಳ್ಯಾರಲ್ಲ, ಆ ಎಲ್ಲ ರಿಪೋರ್ಟ್ ನಿಮ್ದು ಏನೇನು ಆಗ್ಯಾವಲ್ಲ ಇಲ್ಲಿ. ಪಾಪ ರೈಲ್ವೆ ಜಮೀನು ಹೋಗೈತ ರೈತರದು 120 ಎಕರೆ. ಪರಿಹಾರ ಕೊಡುವಾಗ ಡಿಸಿಗೆ ಇದು ಲ್ಯಾಂಡ್ ಅಕ್ವಿಸಿಷನ್ ಆಫೀಸರ್ಗೆ ವಕಫ್ಗೆ CEO ಪತ್ರ ಬರೀತಾನೆ, ನಮಗೂ ಕೊಡ್ರಿ ಪರಿಹಾರ ಅಂತ. ಪಾಪ ರೈತರನ್ನು ಉರುಳು ಹಾಕೋಬೇಕಾ? ಇದನ್ನೇ ಎಲ್ಲ ಇಂಥ ತಾಜಾ ತಾಜಾ ಉದಾಹರಣೆ ಅದಾವು. ಇವತ್ತು ಇಲ್ಲಿ ರಾಯಚೂರಿಗೆ ಬಂದ್ಮ್ಯಾಗ ಎಷ್ಟು ನಮಗ ನಾವು ಇನ್ನೂ ತನ ನಾವು ಬರೇ ಎಲ್ಲರೂ ಬೆಂಗಳೂರಿನಾಗ ಕೂತು ಫ್ರೀಡಮ್ ಪಾರ್ಕ್ನಾಗ ಒಂದು ಸ್ಟ್ರೈಕ್ ಮಾಡಿ ಹಿಂಗ್ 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 ಮಾಡಿದ್ರೆ ಆಗೋದಿಲ್ಲ. ಅದಕ್ಕೆ ನಾವು ಬಂದ್ ಭೂಮಿಗೆ ಇಳಿದಿದ್ದೀವಿ, ಜಮೀನ್ದಾಗ ಇಳಿದು ನಾವು ಕೆಲಸ ಮಾಡ್ಲಕ್ಕ ನಮಗೂ ಗುರ್ತಾಗ್ಬೇಕಲ್ಲ. ಅದಕ್ಕೆ ನಾವು ಬಂದಿದ್ದೀವಿ ಬಂಧುಗಳು. ಇಟ್ಟು ಅಭೂತಪೂರ್ವವಾದಂಥ ಒಂದು ಸಭೆ ಮಾಡಿ ನಿಮಗೆ ಸಾಕಷ್ಟು ದಿಗ್ಬಂಧನ ಹಾಕಿದ್ರು. ಹುಷಾರ್, ಯಾರು ಹೋದ್ರು ಹುಷಾರ್. ಜನಕ್ರಾಂತಿ ಮುಂದೆ ಯಾವ ಹುಷಾರು ಹಿಡಿದಿಲ್ಲ. ದೇಶದಾಗ ಒಮ್ಮೆ ಬದಲಾವಣೆ ಆಗೋ ಕಾಲ ಬತ್ತು, ರಾಜ್ಯದಾಗ ಬದಲಾವಣೆ ಆಗೋ ಕಾಲ ಬತ್ತಂದ್ರ ಜನ ಎದ್ದು ಬಿಟ್ರಂದ್ರ ಹೇಳ್ತಾರೆ. ನಿನ್ನೆ ಭಾರತೀ ನಗರ ಬೆಂಗಳೂರಿನಲ್ಲಿ ಒಂದು ಮೌಲ್ವಿಗಳು ಒಂದು ಸಭೆ ಮಾಡ್ಯಾರ, ನನಗೆ ಇವತ್ತು ಕ್ಲಿಪ್ಪಿಂಗ್ ಕಳಿಸಿದ್ರು. ಆ ಮೌಲ್ವಿ ಹೇಳ್ತಾನ, ಪರ್ಸನಲ್ ಲಾ ಬೋರ್ಡ್ ಮೌಲ್ವಿ, ಯಾರರೇ ನಮ್ಮ ಜಮೀನು ನಮ್ಮ ವಕಫದ ಕಸ್ಕೊಂಡ್ರೆ ಇಡೀ ವಿಧಾನಸಭೆನೇ ಬಂದ್ ಮಾಡ್ತೀವಿ. ಎಲ್ಲರಲ್ಲಿ ದೇಶನಾಗ ಮೋದಿಯವ್ರು ಏನಾರೇ ವಕಫ್ ಕಾನೂನನ್ನು ಮಂಡನೆ ಮಾಡಿ ಪಾಸ್ ಮಾಡಿದ್ರೆ ಇಡೀ ಪಾರ್ಲಿಮೆಂಟನ್ನು ಆಕ್ರಮಣ ಮಾಡಿ ಅವ್ರನ್ನ ಹೊರಗೆ ಬಿಡ್ಲಾರ್ದಂಗೆ ಮಾಡ್ತೀವಿ. ನೋಡ್ರಿ ಧಮಕಿ. ಇದೇನು ಬಾಂಗ್ಲಾದೇಶ, ಇದೇನು ಪಾಕಿಸ್ತಾನ? ನಾವೇನು ಏನೂ ಇಲ್ಲಾರ್ದವ್ರ ತಿಳ್ಕೊಂಡಾರೆ ಮಕ್ಕಳೇ. ನೀವು 5 ಲಕ್ಷ ಮಂದಿ ಬೆಂಗಳೂರಿನಾಗ ಕೂಡ್ರಿ, ನಾವೆಲ್ಲರೂ ಕೂಡಿ 25 ಲಕ್ಷ ಜನ ಕೂಡಿ ನಿಮ್ಗೆ ಒತ್ತು ಹೊರಗೆ ಹಾಕ್ತೀವಿ ವಿಧಾನಸೌಧದಿಂದ ಅಂತ ನಾವು ಎಚ್ಚರಿಕೆ ಕೊಡ್ತೀವಿ. ಬರ್ತೀರಿಲ್ಲ ನೀವು? ಎಲ್ಲಾರು ಬರಬೇಕು. ನಿಮ್ಗೇನ ರೈಲ್ವೆ ಅದಾವ ಇಲ್ಲಿ, ಪುಕ್ಕಟ ಬರ್ರಿ ರೈಲ್ವೆದಾಗ. ನಾವೆಲ್ಲ ಪುಕ್ಕಟೆ ಅಡ್ಡಾಡ್ತಿದ್ವಿ ಮೊದಲ ಬಿಜೆಪಿ ಹೋರಾಟಕ್ಕೆ. ಮುಂದೆ ನಾನೇ ರೈಲ್ವೆ ಮಂತ್ರಿ ಅದ, ನನ್ನ ಮ್ಯಾಗ ರೈಲ್ವೆ ಕೇಸ್ ಇತ್ತು, ನನ್ನ ಮ್ಯಾಗ ರೈಲ್ವೆ ಸುಟ್ಟು ಕೇಸ್ ಇತ್ತು ಅರವಿಂದರ. ಮುಂದೆ ನಾನೇ ಕೇಂದ್ರ ರೈಲ್ವೆ ಮಂತ್ರಿಯಾಗಿ ಈ ಡಬ್ಲಿಂಗ್ ಏನ್ ಮಾಡಿರಲ್ಲ ಎಲೆಕ್ಟ್ರಿಫೈಡ್, ನಮ್ಮ ಕಾಲದಾಗನೇ ಅದನ್ನ ನಾವು ರಾಯಚೂರಿಗೆ ಬಂದಿದ್ದೆ ಅವಾಗ. ಅದಕ್ಕೆ ನಾ ಹೇಳ್ತಾ ಇದ್ದೀನಿ, ನಾವೊಂದು ಕರೆ ಕೊಟ್ಟಿವಂದ್ರೆ ಅವ್ರೇನಾರೇ ವಿಧಾನಸೌಧ ಬಂದ್ ಮಾಡ್ತೀವಿ, ಅವ್ರು ಹೆಂಗ್ ಹೋಗ್ತಾನೆ ಸಿದ್ದರಾಮಯ್ಯ ಅಂತ ಏನಾನ ಧಮಕಿ ಕೊಡ್ಲಕತ್ತಾರಲ್ಲ, ಪಾಪ ಸಿದ್ದರಾಮಯ್ಯ ಈ ಆರ್ಡರ್ಗೆ ಯಾರು ವೇಸ್ಟ್ ಡಸ್ಟ್ಬಿನ್ದಾಗ ಬಿದ್ದೈತೆ ಅದು ಆರ್ಡರು. ಅವ zameer ahmed khan ಯಾರಿಗೂ ಕೇಳಲಾಗ್ಯಾನವ. ಅವ ಹೇಳ್ತಾನ ನೋಡು, ಅವ್ರ ಈ zameer ahmed ಖಾನ್ ನಿನ್ನೆ ಹೇಳ್ಸ್ಯಾನ ಅವ್ರ ಮೌಲ್ವಿ ಕಡೆಯಿಂದ ಏನಂತ, ಒಂದ್ ವೇಳೆ ನಮ್ಮ ಆಸ್ತಿ ಏನಾರೇ ನೀವು ನೋಟಿಸ್ ಕೊಟ್ಟು ಉತಾರೆ ಒಂದು ಅವ್ರ ಕರ್ನಾಟಕ ವಕ್ಫ್ ಬೋರ್ಡ್ ಸುನ್ನಿಗಟ್ಟೆ ಇದು. ಉಳ್ಕಿದ ಅವ್ರ ಜಾತಿಯಾಗೂ 58 ಜಾತಿ ಅದಾವ. ನಮ್ಮಲ್ಲಿ ಎಷ್ಟು ಜಾತಿ ಅದಾವಲ್ಲ ಹಿಂದೂಗಳೊಳಗೆ, ಅವ್ರೊಳಗೆ 58 ಜಾತಿ ಅದಾವ, ಅವ್ರಿಗೆ ಯಾರಿಗೂ ಇಲ್ಲ, ಬರೀ ಸುನ್ನಿಯವ್ರ ಅಟ್ಟೆ ಆಸ್ತಿ. ಅದಕ್ಕೆ ನಾ ಹೇಳ್ತಾ ಇದ್ದೀನಿ, ಅವ್ರೇನಾರೇ ವಿಧಾನಸೌಧ ಮುತ್ತಿಗೆ ಹಾಕಿ ಬಂದ್ ಮಾಡ್ತೀವಿ, ಒಳಗಿದ್ದವ್ರನ್ನ ಹೊರಗೆ ಬಿಡೋದಿಲ್ಲ ಅಂತ ಏನಾರ ಅಂದ್ರೆ ನಾವು 25 ಲಕ್ಷ ಮಂದಿ ಹೋಗ್ತೀವಿ, ಅವ್ರನ್ನ ಒದ್ದು ಹೊರಗೆ ಹಾಕಿ ನಾವೆಲ್ಲ ಈಗಾಗಲೇ ಹೇಳಿದ್ರಲ್ಲ ನಮ್ಮ ರಮೇಶ್ ಜಾರಕಿಹೊಳಿ ಅವರು, ಇಲ್ಲಿ MP ಹೋಗಿ ಕೇಳ್ರಿ ನೀವು ಕುಮಾರ್ ನಾಯಕರಿಗೆ ಏನಂತೇಳಿ, ಮೋದಿಯವರು ಒಂದು ಒಳ್ಳೆ ಬಿಲ್ ತರ್ಲಕತ್ತಾರಪ್ಪ, ನಮ್ಮ ರೈತರ ಹಿತದೃಷ್ಟಿಯಿಂದ, ಮಠ ಮಂದಿರಗಳ ದೃಷ್ಟಿಯಿಂದ ಮತ್ತು ದೇಶದ ಆಸ್ತಿ ಸಲುವಾಗಿ ಅವ್ರು ತರ್ಲಾಕತ್ತಾರ, ಅದಕ್ಕೆ ವಿರೋಧ ಮಾಡಬೇಡ. ನೀ ಏನಾರೇ ವಿರೋಧ ಮಾಡಿದ್ರೆ ಮುಂದೆ ರಾಯಚೂರು ಲೋಕಸಭಾದಾಗ ನಿನಗೆ ಯಾವ ಹಳ್ಳ್ಯಾಗೂ ಬರ್ಸಿಕೊಡೋದಲ್ಲ ಅಂತೇಳಿ ಎಚ್ಚರಿಕೆ ಕೊಡುವಂತ ಕೆಲಸ ನೀವು ಮಾಡಬೇಕು ಅಂತೇಳಿ ನಾ ಕಳಕಳಿಯಿಂದ ನಿಮ್ಗೆ ಪ್ರಾರ್ಥನೆ ಮಾಡ್ಕೋತೀನಿ.